Peenya, Dasarahalli, Madanayakanahalli ಈ ಭಾಗಕ್ಕೆ ಕರ್ನಾಟಕ ರಾಜ್ಯದ ಅರ್ಧ ಜಿಲ್ಲೆಗಳ ಜನ ಉದ್ಯೋಗಕ್ಕೋಸ್ಕರ ಇಲ್ಲಿ ಬರ್ತಾರೆ. ಹೊಟ್ಟೆಗೆ ಕಡ್ಲಿಲ್ಲ ಅಂತವ್ರು ದಿನಗೂಲಿ ನೌಕರಿಗೆ ಅಂತ ಬರ್ತಾರೆ. ಅಂಥವ್ರಿಗೆ ಈ ಗಾರ್ಮೆಂಟ್ಸ್ಗಳಲ್ಲಿ ಮಹಿಳೆಯರ ಮೇಲೆ ಮತ್ತೆ ಯಾರು ಹುಡುಗರು ಇರ್ತಾರೆ, ಕೆಲಸ ಮಾಡ್ಕೊಂಡು ತುಂಬಾ ವರ್ಷದಿಂದ ಏನ್ ಕೆಲಸ ಮಾಡ್ಕೊಂಡಿರ್ತಾರೆ, ಅವ್ರ ಮೇಲೆ ಗದಾ ಪ್ರವಾಹ ಮಾಡಿ ಹೊಡೆಯೋದು, ಮಾನಸಿಕವಾಗಿ ಹಿಂಸೆ ಕೊಡ್ತಾರೆ. ಇದಕ್ಕೆ ಕಾರಣ ಏನಂದ್ರೆ, ಈಗ ಹದಿನಾಲ್ಕು ವರ್ಷ ಹದಿನೈದು ವರ್ಷ ಆಗಿದೆ ಅಂದ್ರೆ ಅವ್ನಿಗೆ ಸ್ಯಾಲ್ರಿ ಜಾಸ್ತಿ ಕೊಡ್ಬೇಕಾಗುತ್ತೆ. ಸೊ ಅವನ್ನ ತೆಗೆದ್ರೆ ಅದಕ್ಕೆ ಆ ನಾಲ್ಕು ಜನ ತಗೊಬೇಕು. ಇವರು ಲೇಬರ್ ಆಕ್ಟ್ ನ ಉಲ್ಲಂಘನೆ ಮಾಡಿ ಮಾಡ್ತಾ ಇದ್ದಾರೆ. ಇದರ ಲೇಬರ್ ಲೇಬರ್ ಕ ಏನಾಗಿದ್ದಾರೆ ಲೇಬರ್ ಆಫೀಸರ್ಗಳು ಅವರು ಸಹ ಮಿಂಗಲ್ ಆಗಿರ್ತಾರೆ. ಮತ್ತೆ ಇದು ಪೊಲೀಸ್ನವರು ಅಷ್ಟೇ, ನೀನ್ ಹತ್ತಂಗಳು ನಾನು ಸತ್ತಂಗ್ ಸಾಯ್ತೀನಿ ಅಂತ ಪೊಲೀಸ್ನವರು ಸಹ ಇರ್ತಾರೆ. ಇದು ಸರ್ವೇ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಹಾಗಾಗಿ ಇವತ್ತು ಒಬ್ಬ ದಲಿತ ಹುಡುಗನ್ನ ಹದಿನಾಲ್ಕು ವರ್ಷ ಕಂಪ್ನಿಲಿ ಕೆಲಸ ಮಾಡೋವನೆ ಅಂದ್ರೆ ಹದಿನಾಲ್ಕು ವರ್ಷದಲ್ಲಿ ಅವನು ಏನ್ ಅಪರಾಧ ಮಾಡಿದ್ದಾನೆ ಅಂತ ಎಷ್ಟು ನೋಟಿಸ್ ಕೊಟ್ಟಿದ್ದೀರಿ? ಹದಿನಾಲ್ಕು ವರ್ಷದಿಂದ ತಪ್ಪು ಮಾಡ್ದವನು ದಡಾರ ಅಂತ ಒಂದೇ ದಿನದಲ್ಲಿ ಏನ್ ತಪ್ಪು ಮಾಡ್ತಾನೆ? ಇದು ಯೋಚನೆ ಮಾಡ್ಬೇಕಾದಂತ ಸಂಗತಿ. ಯಾರೋ ಒಬ್ಬ ಅಯೋಗ್ಯ ದುರಹಂಕಾರಿ ದಿನಾಕರ ಅಂತ ಇದ್ದಾನೆ, ಮಹಿಳೆಯರನ್ನ ಮಿಸ್ಯೂಸ್ ಮಾಡ್ಕೊಂತಾನೆ. ಇಲ್ಲಿ ಜನ ಏನಾಗಿದೆ ಅಂದ್ರೆ ಹೇಳಲಿಕ್ಕೆ ಭಯ ಬೀಳ್ತಾರೆ. ಯಾಕೆ ಅಂದ್ರೆ ಒಂದು ದಿನದ ಕೂಲಿ ಹೋದ್ರೆ ಹೆಣ್ಮಕ್ಳು ಇನ್ನೆಲ್ಗೋಗ್ಬೇಕು ಎಲ್ಗೋಗ್ಬೇಕು? ಅವ್ರು ಹೇಳ್ದಂಗೆ ಅವ್ರ ತಾಳಕ್ಕೆ ತಕ್ಕನಂತೆ ಕುಡಿದ್ರೆ ಮಾತ್ರ ಇಲ್ಲಿ ಇದಾಗುತ್ತೆ. ಮತ್ತೆ ಅವ್ರು ಇಲ್ಲಿ ಕೆಲಸ ಬಿಟ್ರೆ ಎಲ್ಲಾ ಕಂಪ್ನಿಗೂ ಸಹ ಅವರು ಮಾಹಿತಿ ಕೊಡ್ತಾರೆ, ಯಾರು ಇವ್ರನ್ನ ತಗೊಂಬಿಡಿ ಅಂತ. ಇವರೆಲ್ಲ ಕಳ್ರು ಕಳ್ರು ಸೆಂತ್ಗೋದಂಗೆ. ಇಂಥ ಅಪ್ರಯೋಜಕ, ಇಂಥ ಅಯೋಗ್ಯನ ಈಗಾಗಲೇ ನಿನ್ನೆ ಎಫ್ I R ಮಾಡಿದ್ದಾರೆ Madanayakanahalli ಪೊಲೀಸ್ನವರು. ದಯಮಾಡಿ ಅವನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಮುಂದಿನ ಇದನ್ನ ತನಿಖೆಗಳು ಮಾಡಬೇಕು. ಇಲ್ಲ ಅಂದ್ರೆ ಇಲ್ಲೆಲ್ಲ ಪ್ರತಿಭಟನೆ ಮಾಡೋದು, ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡ್ಬೇಕಾದೈತೆ. ಹಂಗಾಗಿ ನಾನು ಈ ಮೂಲಕ ನನ್ನ Madanayakanahalli ಪೊಲೀಸ್ನವ್ರಿಗೆ ಮನವಿ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಕೂಡಲೇ ಏನು ಎಫ್ I R ಆಗಿದೆ ಮಾಡಿ. ನಿಮ್ಮ ಸ್ಟೇಷನ್ ಅಲ್ಲೇನೆ ಅವ್ನು ಬೆದರಿಕೆ ಆಗ್ತಾನೆ ಅಂದ್ರೆ ಮತ್ತೆ ನೀವ್ ಏನಕ್ಕೆ ಬೇಕು ಪೊಲೀಸ್ ಸ್ಟೇಷನ್? ಪೊಲೀಸ್ ಸ್ಟೇಷನ್ ಏನಕ್ಕೆ ಬೇಕು? ಮಟ್ಟ ಹಾಕಿ ಇಂಥವ್ರಿಗೆ ಯಾಕೆ ನಿಮ್ಮ ತಾಕತ್ತಿಲ್ವಾ?
ಅಕಸ್ಮಾತ್ ಅವನೇನಾರು ಬಂದ್ರೆ ಒಳಗಡೆ ಬಿಟ್ಬಿಡ್ರಿ, ನೋಡ್ಕೊಡ್ರಿ.
ಭಯನಾ? ಭಯನಾ? ಈಗಾಗಿದೆ ಏನಂದ್ರೆ ಎಲ್ಲ ಮಾಮೂಲಿಗೆ ನಿಂತ್ಬಿಟ್ಟಿದ್ದಾರೆ. ಲೇಬರ್ ಅವರು ಇದಕ್ಕೆ ಮಧ್ಯ ಪ್ರವೇಶಿಸ್ಬೇಕು. ಈ ಸಂಬಂಧಪಟ್ಟ ಲೇಬರ್ ಅವ್ರಿಗೂ ನಾನು ಯಾರೋ ಇನ್ಸ್ಪೆಕ್ಟರ್ ಬರ್ತಾನೆ ಅವ್ರಿಗೆ ಈಗ ನನ್ನ ದೂರವಾಣಿ ಮುಖಾಂತರ ಮಾತಾಡ್ತೀನಿ. ಈಗ ಇಷ್ಟೆಲ್ಲ ಆಗ್ತಿದೆ. ಈ ಒಂದು ಮಹಿಳೆ ನಾಲ್ಕೈದು ವರ್ಷ ಆಗಿದೆ ಕೆಲಸ ಬಿಟ್ಟು, ಅವಳು ಸೆಟ್ಲ್ಮೆಂಟ್ ಮಾಡಿಲ್ಲ ಅಂದ್ರೆ ಈ ಅನ್ನ ತಿಂತಾರ, ಒಟ್ಟಿಗೆ ಮಣ್ಣು ತಿಂತಾರ ಬೋಳಿ ಮಕ್ಳು ಇವರು. ಆ ಇವ್ರು ಎ ಸಿ ಚೇಂಬರಲ್ಲಿ ಕೂತ್ಕೊಂಡು ದುಡಿಸ್ಕೊಂಡು ಒಳಗಡೆ ಆಗೋ ಹರಾಸ್ಮೆಂಟ್ಗಳು ಎಷ್ಟಿದೆ ಅಂತ ನಮಗೆ ಗೊತ್ತಿದೆ. ಬಟ್ ನಾನು ಸಾರ್ವಜನಿಕರಲ್ಲೂ ಮತ್ತೆ ನೌಕರರಲ್ಲೂ ಮನವಿ ಮಾಡ್ತೀನಿ, ದಯಮಾಡಿ ಇದ್ದಾರೆ, ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಷ್ಟ ಕೇಳೋವಂಥ ಜನ ಇದ್ದಾರೆ. ದಯಮಾಡಿ ಯಾವುದೇ ಬೆದರಿಕೆಗೆ ಭಯ ಬೀಳಬೇಡಿ. ನೇರ ಬಂದು ಪೊಲೀಸ್ ಸ್ಟೇಷನ್ಗೋ ಅಥವಾ ಹೋರಾಟಗಾರರುಗಳು ಇರ್ತಾರೆ, ಎಲ್ಲ ಹೋರಾಟಗಾರರುಗಳು ಕೆಟ್ಟವರೇ ಇರಲ್ಲ. ಹಾಗಾಗಿ ಅವ್ರ ಗಮನಗಳಿಗೆ ತಂದು ಆಗತಕ್ಕಂಥದ್ದು ಒಬ್ರು ಈ ತರ ಮಾಡಿದ್ರೆ ಇನ್ನು ನಾಲ್ಕು ಜನಕ್ಕೆ ಒಳಗಡೆ ಕೆಲಸ ಮಾಡೋರ್ಗೆ ಅನುಕೂಲ ಆಗ್ತೈತೆ ಅಂತ ನನ್ನ ಮನವಿ. ಮತ್ತೆ ನಾನು ಪೊಲೀಸ್ನವ್ರಿಗೆ ಮತ್ತೊಮ್ಮೆ ತಮ್ಮ ವಾಹಿನಿ ಮುಖ್ಯ ನಾನು ಹೇಳ್ತೀನಿ, ದಯಮಾಡಿ ಇಂಥವ್ರಿಗೆ ಮಣೆ ಹಾಕ್ಬೇಡಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈ ಹಿಂದೆ ಸಾಕಷ್ಟು ಇಂಥ ಘಟನೆಗಳು ಕೂಡ ಇದೇ ಫ್ಯಾಕ್ಟರಿಯಲ್ಲಿ ನಡೆದಿರ್ತದೆ.
ಟೇಕ್ ಅಂಡ್ ಗಿವ್ ಪಾಲಿಸಿ, ಹಣ ಕೊಡೋದು, ಸೆಟ್ಲ್ಮೆಂಟ್ ಮಾಡ್ಕೊಳೋದು, ಬಡವ್ರನ್ನ ಎದುರಿಸೋದು. ಮತ್ತೆ ಯಾರ ಹತ್ರ ಹೇಳ್ತಾರೆ? ಲೇಬರ್ ಅವ್ರು ಬಂದು ಇದುವರೆಗೆ ಯಾರಾದ್ರೂ ಕೇಳಿದಾರ? ಒಬ್ರು ಕೇಳಲ್ಲ. ಸ್ಟೇಷನ್ ಅಲ್ಲಿ ಏನ್ ಮಾಡ್ತಾರಪ್ಪ? ಹೊಟ್ಟೆ ಕಳ್ಳಿಲ್ದವ್ರು ಸ್ಟೇಷನ್ಗೆ ಹೋಗಿ ಏನ್ ಮಾಡ್ತಾರೆ? ಏನು ನಾವೇ ಏನು ಮಾಡಕ್ಕಾಗಲ್ಲ ಅಂತ ಪರಿಸ್ಥಿತಿ ಬಂದಿದೆ, ನೋಡಿದೀವಿ. ಇತ್ತೀಚೆಗೆ Madanayakanahalli ಸ್ಟೇಷನ್ ವ್ಯಾಪ್ತಿಲಿ ಏನೇ ನಡೀತಿದೆ ಅಂತ ಎಲ್ಲ ನೋಡಿದೀವಿ. ಈ ರೀತಿ ಆಗಿದೆ. ನಾನು ಯಾರೋ ಒಬ್ರು ಮಾಡೋದಕ್ಕೆ ಎಲ್ಲಾರನ್ನೂ ದೂಷಣೆ ಮಾಡಲ್ಲ, ಆದ್ರೂ ಸಹ ಇದಕ್ಕೆ ಸಂಬಂಧಪಟ್ಟ ಏನು ಎಸ್ ಎಚ್ ಒ ಇರ್ತಾರೆ ಅವರು ಇದನ್ನ ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕು.
ಈಗ ಎಫ್ I R ಮಾಡ್ತಿದ್ದೀರಿ ನಿನ್ನೆ ಅಂತ ಹೇಳಿದ್ರೆ ಇದುವರೆಗೂ ಕೂಡ ಅರೆಸ್ಟ್ ಮಾಡಿಲ್ಲ, ಏನಿರ್ಬೋದು ಸರ್?
ಒಳ ಒಪ್ಪಂದ ಅಂತ ಅನ್ಕೊಂಡ್ಲೇಬೇಕು. ಈಗ ಯಾಕೆ ಅವನು ಅರೆಸ್ಟ್ ಮಾಡಿಲ್ಲ? ರಾಜಾರೋಷ ಸ್ಟೇಷನ್ಗೆ ಹೋಗಿದ್ದಾನಲ್ಲ ಅವನು, ಯಾಕೆ ಅದೇ ಬಡವ ಹೋದ್ರೆ ಹಂಗೆ ಬಿಟ್ಟು ಬಿಡ್ತೀರಾ? ಬೆದರಿಕೆ ಹಾಕಿ ಬೂಟಲ್ಲಿ ಹೊಡಿತೀನಿ ಕೂತ್ಕೊ ಅಂತ ಹೇಳಿ ಕುಂಡಿಸ್ತೀರಾ? ಇವನ್ ಯಾಕೆ ಬಿಟ್ರಿ ಆಚೆ ನೀವು? ಈ ಠಾಣೆಗೆ ಹೋಗಿದ್ನಲ್ಲ ಅವ್ನ ಯಾಕೆ ಈಚೆ ಬಿಟ್ರಿ ನೀವು? ಇದು ಒಳ ಒಪ್ಪಂದ ನಡೀತಾ ಇದೆ, ಇದನ್ನ ನಾವು ಸಹಿಸಲ್ಲ.
ಮುಂದಿನ ನಡೆ ಸರ್ ನಿಮ್ದು?
ಈಗ ನನಗೆ ಇವತ್ತು ಮಾಹಿತಿ ಬಂದಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಏನವರು ಎಫ್ I R ಮಾಡಿದ್ದಾರೆ, ಅವ್ರು ತನಿಖೆ ಮಾಡಿ ಅವ್ನ ಅರೆಸ್ಟ್ ಮಾಡಲಿಲ್ಲ, ಅರೆಸ್ಟ್ ಮಾಡಿ ತನಿಖೆ ಮಾಡಬೇಕು. ಮತ್ತೆ ಲೇಬರ್ ಅವರು ಮಧ್ಯ ಪ್ರವೇಶಿಸಬೇಕು. ಇಲ್ಲ ಅಂದ್ರೆ ನಾವು ಪೊಲೀಸ್ ಸ್ಟೇಷನ್ ಮುಂದೆ ಮತ್ತೆ ಲೇಬರ್ ಆಫೀಸ್ ಮುಂದೆ ಧರಣಿ ಕೂತ್ಕೋಬೇಕು.